ಆ, ಎಲ್ರಿಗೂ ನಮಸ್ಕಾರ. ನೋಡಿ, ಹೀಗೆ ನಮ್ಮ ಕೌದಳಿಯಿಂದ ನಾವು ರಾಮಪುರ ಹೋಗ್ತಾ ಇದ್ವಿ. ಸೊ ನಾವು ರಾಮಪುರ ಹೋಗ್ಬೇಕಾದ್ರೆ ನಾವಿಲ್ಲಿ ಒಂದು ಶಾಲೆಯನ್ನ ಗಮನಿಸ್ಬೋದು, ಸರ್ಕಾರಿ ಪ್ರೌಢಶಾಲೆ ಕೆಂಪಯ್ಯನಹಟ್ಟಿ. ಸೊ ಇಲ್ಲಿ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಬರ್ತಕ್ಕಂಥ ವಾಹನಗಳು ಯದ್ವಾ ತದ್ವಾ ವೇಗವಾಗಿ ಹೋಗ್ತವೆ. ನೋಡಿ, ತಾವು ವೀಕ್ಷಣೆ ಮಾಡ್ಬೋದು, ಸಿಕ್ಕಾಪಟ್ಟೆ ವೇಗ. ಇಲ್ಲಿ ನೋಡಿ, ಆ, ನೂರಾರು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಆಗಮಿಸ್ತಾರೆ. ಆ, ನೋಡಿ, ಇಲ್ಲಿ ಪ ಸರ್ಕಾರಿ ಪ್ರೌಢಶಾಲೆ ಕೆಂಪಯ್ಯನಹಟ್ಟಿ, ಈ ಒಂದು ಶಾಲೆಯಲ್ಲಿ ನೂರಾರು ಮಕ್ಕಳು ಬಂದು ವಿದ್ಯಾಭ್ಯಾಸಕ್ಕೆ ಬರ್ತಾರೆ. ಸೊ ಈ ಒಂದು ಶಾಲೆನಲ್ಲಿ ಇರ್ತಕ್ಕಂಥ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು, ಪುಟ್ ಪುಟ್ ಮಕ್ಕಳೆಲ್ಲ ಇರ್ತಾರೆ. ಸೊ ಒಂದ್ ವೇಳೆ ಇವ್ರು ಬರ್ತಕ್ಕಂಥ ವೇಗಕ್ಕೆ ಮಕ್ಕಳು ಏನಾದ್ರು ಸಿಕ್ಬಿಟ್ರೆ ಪರಿಸ್ಥಿತಿ ಏನಾಗುತ್ತೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೇಕಾಯ್ತೆ ಬಂಧುಗಳೇ. ಸೊ ಆದ್ದರಿಂದ ದಯವಿಟ್ಟು ಈ ಒಂದು ಆ, ಸರ್ಕಾರಿ ಪ್ರೌಢಶಾಲೆ ಕೆಂಪಯ್ಯನಹಟ್ಟಿ ಏನಿದೆ, ಸೊ ಇಲ್ಲಿ ತಾವು ವೀಕ್ಷಣೆ ಮಾಡ್ಬೋದು. ಒಂದ್ಸಲ ಶಾಲೆ ನೋಡ್ಕೊಳ್ಳಿ, ಎಷ್ಟು ದೊಡ್ಡದಾಗಿದೆ ಅಂದ್ರೆ ನೂರಾರು ಮಕ್ಕಳು ಆಗಮಿಸ್ತಾರೆ ಇಲ್ಲಿ. ಸೊ ಅದರಲ್ಲಿ ಸಣ್ಣ ಮಕ್ಕಳು ಇದ್ದಾರೆ. ಹಾಂ, ಸೊ ಈ ಥರ ಇರಬೇಕಾದ್ರೆ ಏನಾಗುತ್ತೆ, ಆ, ಎಲ್ಲ ಯದ್ವಾ ತದ್ವಾ ವೇಗವಾಗಿ ಒಂದೇ ಸಮ ಬರೋದ್ರಿಂದ ಆ, ಏನಾದ್ರು ಒಂದು ಸಮಸ್ಯೆಗಳಾಗ್ಬೋದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ದಯವಿಟ್ಟು ದಯವಿಟ್ಟು ಈ ಒಂದು ರಸ್ತೆ ಕಾಮಗಾರಿಯನ್ನು ಮಾಡಿರ್ತಕ್ಕಂಥವ್ರು ದಯಮಾಡಿ ಒಂದೊಂದು ಅಂಶಗಳು ಹಾಕಿ, ಅಂಶ ಹಾಕಿ ಸುಮ್ಮನೆ ಬರೀ ಅಂಶ ಹಾಕ್ಬಿಟ್ಟು ಬಿಟ್ಬಿಡ್ಬಾರ್ದು. ಅಂಶ ಹಾಕಿ ಬಿಟ್ರೆ ಏನಾಯ್ತದೆ, ಅದು ಸಹ ಅನಾಹುತ ಅಪಘಾತಕ್ಕೆ ಕಾರಣ ಆಗುತ್ತೆ. ಅದಕ್ಕೆ ಮಾರ್ಕ್ಗಳನ್ನು ಮಾಡಿ ಹಾಗೆ ಒಂದೊಂದು ಬೋರ್ಡ್ಗಳನ್ನು ಅಳವಡಿಸಿದ್ರೆ ತುಂಬ ಒಳ್ಳೇದು ಅಂತಕ್ಕಂಥ ಒಂದು ಸಂದೇಶವನ್ನು ನಾನು ತಿಳಿಸ್ತಾ ಇದ್ದೀನಿ. ಯಾಕೆಂದ್ರೆ ಬರ್ತಕ್ಕಂಥ ವಾಹನಗಳು ಯದ್ವ ತದ್ವ ವೇಗ ಕಣ್ರಿ, ಯದ್ವ ತದ್ವ ವೇಗ, ಸಿಕ್ಕಾಪಟ್ಟೆ ವೇಗವಾಗಿ ಬರ್ತಾರೆ. ಆದ್ದರಿಂದ ಈ ಒಂದು ಮುಖ್ಯ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ನಾವು ಮತ್ತು ನಮ್ಮ ಬೆಟ್ಟದ ಶಂಕರಪ್ಪ ಅವರು ಹೀಗೆ ರಾಮಪುರ ಹೋಗ್ತಾ ಇದ್ವಿ. ಸೊ ಅದರ ನಿಮಿತ್ತ ನಾವು ಒಂದೆರಡು ವಾಹನ ನೋಡ್ತೀವಿ, ಸಿಕ್ಕಾಪಟ್ಟೆ ವೇಗವಾಗಿ ಬರ್ತಾರೆ. ಅದನ್ನ ಗಮನಿಸಿ ನಾವು ಆ, ನಮ್ಮ ಬೆಟ್ಟ ಶಂಕರಪ್ಪ ಅವರು ಇದೊಂದು ಮಾಹಿತಿ ಕೊಡಪ್ಪ, ಮಕ್ಳಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಅವರು ಅವರು ಒಂದೆರಡು ಅನಿಸಿಕೆಯನ್ನ ವ್ಯಕ್ತಪಡಿಸರು. ಸೊ ಅದಕ್ಕೋಸ್ಕರ ಈ ಒಂದು ಕಂಟೆಂಟನ್ನು ಮಾಡ್ತಾ ಇದ್ದೀನಿ. ಆ, ಇಲ್ಲಿ ಮತ್ತೊಂದು ಮುಖ್ಯ ವಿಚಾರ ಏನಪ್ಪಾ ಅಂದ್ರೆ, ಇಲ್ಲಿ ಸಾರ್ವಜನಿಕರು ನೋಡಿ ಇಲ್ಲಿ ಸಿಕ್ಕಿದ್ದಾರೆ. ಸೊ ಅವ್ರು ಹೇಳ್ತಾ ಇದಾರೆ, ಸರ್ ಇಲ್ಲಿ ಅಂಶ ಹಾಕಿದ್ರು, ಸೊ ಅದರಿಂದನೂ ಸಹ ಅನಾಹುತ ಅಪಘಾತ ಆಯ್ತು ಸರ್ ಅಂತ ಹೇಳ್ತಾ ಇದ್ದಾರೆ. ಸೊ ಇದರಿಂದ ಅವ್ರು ಕೊಟ್ಟಂತಹ ಸಲಹೆ, ನಮ್ಮ ಸಾರ್ವಜನಿಕರು ಕೊಟ್ಟಂತಹ ಸಲಹೆ, ಇಲ್ಲಿ ಅಂಶ ಹಾಕಕ್ಕಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ಮಾರ್ಕ್ಗಳನ್ನ ಮಾಡಿ, ಒಂದು ಲೈಟಿಂಗ್ಸ್ ಅನ್ನ ಅಳವಡಿಸಿ, ವಾಹನಗಳು ನಿಧಾನಕ್ಕೆ ಬರೋ ತರ ಏನಾದ್ರೂ ಒಂದು ವ್ಯವಸ್ಥೆಯನ್ನ ಮಾಡ್ಕೊಡಿ ಅಂತ ಒಂದು ಮನವಿ ಮಾಡ್ಕೊತೀನಿ ಕಣ್ರಪ್ಪ. ಯಾಕೆಂದ್ರೆ ಮಕ್ಕಳು ಅಂದ್ರೆ ನನಗೆ ಅದೇನೋ ನಿಮಗೆ ಗೊತ್ತು, ಆ, ನಾವು ಏನು ಮಲೆ ಮಹದೇಶ್ವರ ಬೆಟ್ಟ ಈ ಭಾಗ ಸುತ್ತಮುತ್ತ ಇರ್ತಕ್ಕಂಥ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ನಮ್ಮ ಬೆಟ್ಟ ಶಂಕರಪ್ಪ ಅವರು ಮತ್ತೆ ನಮ್ಮ ಪ್ರಸಾದಣ್ಣವರು, ನಮ್ಮ ಪ್ರಸಾದಣ್ಣ ಇವತ್ತಿಲ್ಲ, ಬಹಳ ಬೇಜಾರಾಯ್ತದೆ. ಅವ್ರು ಮಾಡಿಕೊಟ್ಟಿರ್ತಕ್ಕಂಥ ಪುಣ್ಯದ ಕಾರ್ಯಗಳಂತೂ ಇನ್ನೂ ನಿರಂತರವಾಗಿದೆ. ಅದನ್ನೆಲ್ಲ ಗಮನಿಸಿದಾಗ ಸೊ ಮಕ್ಕಳಿಗೆ ಒಂದು ಆಸರೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಈ ವಿಡಿಯೋನ ಪ್ರಸಾರ ಮಾಡಿರ್ತೀನಿ ಅಷ್ಟೇ. ಸೊ ಈ ಒಂದು ಮುಖ್ಯ ರಸ್ತೆ ಏನಿದೆ, ಕೆಂಪನಹಟ್ಟಿ ಮುಖ್ಯ ರಸ್ತೆ, ಸೊ ಅಲ್ಲೊಂದು ಅಂಶ ಹಾಕಿದ್ವಿ ಸರ್, ಇಲ್ಲೊಂದು ಅಂಶ ಹಾಕಿದ್ವಿ. ಆದರೆ ಮಕ್ಕಳು ಏನೋ ವಾಹನಗಳು ವೇಗವಾಗಿ ಬಂದು ಅನಾಹುತ ಅಪಘಾತಗಳನ್ನ ಮಾಡ್ಕೊಂಡ್ಬಿಟ್ರು. ಅದರಿಂದ ಹಂಸನ ತೆರವುಗೊಳಿಸಿದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ದಯವಿಟ್ಟು ಈ ಒಂದು ರಸ್ತೆನಲ್ಲಿ ಯಾವುದೇ ತರಹದ ವಾಹನ ಸವಾರರಿಗೆ ಅನಾಹುತ ಆಗದಂತೆ ಒಂದು ಏನೋ ಲೈಟಿಂಗ್ಸ್ ವ್ಯವಸ್ಥೆ ಇರ್ಬೋದು, ಆಮೇಲೆ ನಿಧಾನಕ್ಕೆ ಆ ಒಂದು ವಾಹನ ವೇಗವಾಗಿ ಬಂದ್ರೆ ಏನೂ ಆಗ್ಬಾರ್ದು. ಆ ರೀತಿ ಕೆಲವು ಸಿಟಿಗಳೆಲ್ಲ ನೋಡಿದ್ವಿ, ನಾಲ್ಕೈದು ಪಟ್ಟಿಗಳನ್ನು ಹಾಕಿರ್ತಾರೆ. ಸೊ ಆ ರೀತಿಯ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ರೆ ತುಂಬ ಒಳ್ಳೇದಾಗುತ್ತೆ, ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತಕ್ಕಂಥ ಒಂದು ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ಸಂಬಂಧಪಟ್ಟವರು ದಯವಿಟ್ಟು ಈ ಒಂದು ಪುಣ್ಯದ ಕಾರ್ಯಕ್ಕೆ ತಮ್ಮ ಒಂದು ಸಹಕಾರವನ್ನು ನೀಡಿ. ಧನ್ಯವಾದಗಳು.